ರಾಯಚೂರು ಜಿಲ್ಲೆಯ ಗುಡದೂರು ಗ್ರಾಮದ ಶ್ರೀ ಕೆರಿಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ತಮ್ಮ ಗ್ರಾಮದಲ್ಲಿರುವ ಹದಿಮೂರು ಜನ ಜೋಡೆತ್ತಿನ ರೈತರನ್ನು ಗುರುತಿಸಿ ಸನ್ಮಾನಿಸಿರುವುದು ಇತರ ಎಲ್ಲ ಗ್ರಾಮಗಳಿಗೆ ಮಾದರಿಯಾಗಿದೆ. ಬಸವ ತತ್ವ ಉಳಿಯಬೇಕಾದರೆ ನಂದಿ ಸಂಪತ್ತನ್ನು ಹೆಚ್ಚಿಸಲೇಬೇಕು ಎಂಬುದನ್ನು ಆಧುನಿಕ ವಿಜ್ಞಾನ ಸ್ಪಷ್ಟಪಡಿಸುತ್ತಿರುವ ಸಂದರ್ಭದಲ್ಲಿ ಜಾತ್ರಾ ಕಮಿಟಿಯವರು ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹ ನೀಡುತ್ತಿರುವುದು ಅತ್ಯಂತ ಶ್ಲಾಘನೀಯವಾಗಿದೆ. ಬಸವ ತತ್ವದ ಮೂಲ ಬೇರಾದ ನಂದಿ ಕೃಷಿ ಉಳಿದರೆ ಮಾತ್ರ ರೈತರಿಗೆ ಹಾಗೂ ದೇಶದ ಎಲ್ಲ ಜನರಿಗೆ ಒಳ್ಳೆಯ ಭವಿಷ್ಯವಿದೆ. ಬಸವ ತತ್ವ ಪುನರುಜ್ಜೀವನಕ್ಕಾಗಿ ನಂದಿ ಆಧಾರಿತ ರೈತ ರಾಜಕೀಯ ಎಂಬ ವೈಜ್ಞಾನಿಕ ವಿಚಾರದ ಕುರಿತು ಆಯೋಜಿಸಿದ ಸಂಭಾಷಣೆಯನ್ನು ಆಲಿಸುತ್ತಾ ಗುಡದೂರು ಗ್ರಾಮದ ರೈತ ಜಾತ್ರೆಯನ್ನು ವೀಕ್ಷಿಸೋಣ ಬನ್ನಿ.
ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಒಂದು ಸ್ವಲ್ಪ ವಿಶಿಷ್ಟವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಂದಿ ಆಧಾರಿತ ರೈತ ರಾಜಕೀಯ. ಇದು ಆ, ಒಂದು ದಾಖಲೆಯಿಂದ ಬಂದಿರುವ ಪರಿಕಲ್ಪನೆ. ಇದರ ಮೂಲ ಆಶಯ ಏನು ಮತ್ತೆ ಸಮಾಜದ ಬೇರೆ ಬೇರೆ ಗುಂಪುಗರಿಗೆ, ಅಂದ್ರೆ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು, ಇವರಿಗೆಲ್ಲ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ನೋಡೋಣ.
ಹೌದು, ಇದು ಕೇವಲ ಒಂದು ಕೃಷಿ ವಿಚಾರ ಅಷ್ಟೇ ಅಲ್ಲ. ಇದರಲ್ಲಿ ಸಂಸ್ಕೃತಿ, ತತ್ವ, ರಾಜಕೀಯ ಎಲ್ಲವೂ ಸೇರಿದ ಹಾಗೆ ಕಾಣುತ್ತೆ. ಹೇಗೆ ಸಮಾಜದ ಬೇರೆ ಬೇರೆ ವರ್ಗಗಳನ್ನ ಒಂದು ಆ, ನಿರ್ದಿಷ್ಟ ಗುರಿಯ ಕಡೆಗೆ ತರಲು ಪ್ರಯತ್ನಿಸ್ತಾ ಇದೆ ಅಂತ ನೋಡೋಣ.
ಸರಿ ಸರಿ, ಹಾಗಾದರೆ ಮೊದಲಿಗೆ ರೈತರ ಪಾತ್ರದಿಂದ ಶುರು ಮಾಡೋಣವಾ? ಈ ದಾಖಲೆ ಪ್ರಕಾರ ರೈತರು ಏನ್ ಮಾಡ್ಬೇಕು ಅಂತ ಹೇಳುತ್ತೆ?
ಹ್ಮ್ ಇಲ್ಲಿ ರೈತರಿಗೆ ಒಂದು ತುಂಬಾ ನೇರವಾದ ಆದರೆ ಗಟ್ಟಿಯಾದ ಜವಾಬ್ದಾರಿ ಕೊಟ್ಟಿದ್ದಾರೆ. ಏನಕ್ಕ ಅಂದ್ರೆ, ಚುನಾವಣಾ ಟೈಮಲ್ಲಿ ಮತ ಕೇಳೋಕ್ ಬರ್ತಾರಲ್ಲ ರಾಜಕಾರಣಿಗಳು, ಅವರನ್ನ ನೇರವಾಗಿ ತಮ್ಮ ಎತ್ತುಗಳ ಹತ್ರ ಕರ್ಕೊಂಡೋಗ್ಬೇಕಂತೆ.
ಹೌದು. ಓ ಹೌದಾ? ಕರ್ಕೊಂಡೋಗಿ ಏನ್ ಹೇಳ್ಬೇಕು?
ತಾವು ಬದುಕ್ತಾ ಇರೋದು ಈ ಜೀವಂತ ಬಸವಣ್ಣನಿಂದ, ಅಂದ್ರೆ ಈ ಎತ್ತುಗಳಿಂದ ಅಂತ ಸ್ಪಷ್ಟವಾಗಿ ಹೇಳಬೇಕಂತೆ. ಇದು ಬರೀ ಸಿಂಬಾಲಿಕ್ ಅಲ್ಲ, ನಮ್ಮ ಬದುಕಿನ ಆಧಾರವೇ ಈ ನಂದಿ ಸಂತತಿ. ಹಾಗಾಗಿ ಈ ಎತ್ತುಗಳು ನಮ್ಮ ಮನೆಯಲ್ಲೇ ಉಳಿಯೋ ಹಾಗೆ ಅದಕ್ಕೆ ಬೇಕಾದ ಕಾನೂನು ಯೋಜನೆಗಳನ್ನ ತರೋದು ನಿಮ್ಮ ಜವಾಬ್ದಾರಿ ಅಂತ ಹೇಳ್ಬೇಕಂತೆ.
ಹ್ಮ್ ಅಂದ್ರೆ ಜೀವಂತ ಬಸವಣ್ಣ ಅನ್ನೋದು ಒಂದ್ ರೀತಿ ಎಚ್ಚರಿಕೆನೂ ಹೌದು, ಒಂದು ಬೇಡಿಕೆನೂ ಹೌದು ಅಲ್ವಾ? ಮತ್ತೆ ಮನೆ ದೇವರ ಕೋಣೆಯಲ್ಲಿ ನಂದಿ ವಿಗ್ರಹ ಪೂಜೆ ಮಾಡೋದಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ದೇವರ ಗುಡಿಯಲ್ಲಿ ನಂದಿ ವಿಗ್ರಹ ಇಟ್ಟು ಪೂಜೆ ಮಾಡೋದು ಅಂದ್ರೆ ನಮ್ಮ ಕುಟುಂಬದ, ಸಮಾಜದ ಭವಿಷ್ಯವೇ ಈ ನಂದಿ ಸಂತತಿ ಮೇಲೆ ನಿಂತಿದೆ ಅನ್ನೋ ನಂಬಿಕೆ ಅಂತ ಇಲ್ಲಿ ಹೇಳ್ತಾರೆ. ಸೊ ಯಾರು ಈ ನಂದಿ ಸಂಪತ್ತನ್ನ ಉಳಿಸೋಕೆ, ಬೆಳೆಸೋಕೆ ನಿಜವಾಗ್ಲೂ ಬದ್ಧತೆ ತೋರಿಸ್ತಾರೋ ಅವ್ರಿಗೆ ಮಾತ್ರ ನಮ್ಮ ಓಟು ಅಂತ ರೈತರು ಗಟ್ಟಿ ನಿಲುವು ತಗೋಬೇಕು ಅನ್ನೋದು ಇದರ ಆಶಯ.
ಸರಿ ಸರಿ, ಸ್ಪಷ್ಟವಾಯ್ತು. ಈಗ ವಿಜ್ಞಾನಿಗಳ ಕಡೆಗೆ ಬರೋಣ. ಅವರ ಜವಾಬ್ದಾರಿ ಏನು? ಅವರಿಂದ ಏನ್ ನಿರೀಕ್ಷೆ ಮಾಡ್ತಾರೆ?
ವಿಜ್ಞಾನಿಗಳ ಪಾತ್ರನೂ ಅಷ್ಟೇ ಮುಖ್ಯವಾಗಿದೆ.
ಆ, ಬಸವತತ್ವದ ಮೂಲ ಬೇರು ಇರೋದೇ ನಂದಿ ಕೃಷಿಯಲ್ಲಿ ಅಂತ ಅವರು ಜನರಿಗೆ ತಿಳಿಸ್ಬೇಕಂತೆ. ಅಂದ್ರೆ ಪ್ರಕೃತಿ ಜೊತೆ ಸಾಮರಸ್ಯದಿಂದ ಬದುಕೋದು, ಪಂಚಮಹಾಭೂತಗಳನ್ನ ಗೌರವಿಸೋದು, ಈ ತತ್ವ ಇಲ್ಲಿದೆ. ಹೀಗಾಗಿ ನಾಗರಿಕತೆ ಉಳಿಬೇಕು ಅಂದ್ರೆ ಈ ನಂದಿ ಕೃಷಿ ಪದ್ಧತಿ ಉಳಿಲೇಬೇಕು ಅನ್ನೋದು ಅವ್ರ ವಾದ.
ಹ್ಮ್ ಹ್ಮ್ ಅಂದ್ರೆ ಇದು ಬರೀ ಪರಿಸರದ ಮಾತಾ ಅಥವಾ ಬಸವ ತತ್ವದ ಪುನರುತ್ಥಾನ ಅಂತಾನೂ ಹೇಳ್ತಿದಾರಾ? ಮತ್ತೆ ಕಾಯಕ ತತ್ವದ ಬಗ್ಗೆನೂ ಏನು ಹೇಳ್ದ್ರಲ್ಲ?
ಹೌದು ಹೌದು, ನಂದಿ ಕೃಷಿ ಉಳಿದ್ರೆ ಮಾತ್ರ ಬಹಳಷ್ಟು ಜನರ ಕಾಯಕ ಉಳಿಯುತ್ತೆ ಅನ್ನೋದು ಒಂದು ಪಾಯಿಂಟ್. ಅದುವೇ ಕಾಯಕ ತತ್ವದ ತಿರುಳು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಬಹುಜನರು ನಂದಿ ವಿಷಯದಲ್ಲಿ ಒಂದಾಗಿ ನಂದಿಗೋಸ್ಕರ ವೋಟ್ ಮಾಡಿ ಅದಕ್ಕೆ ಬೇಕಾದ ಪಾಲಿಸಿಗಳನ್ನ ತರೋದು ಅನಿವಾರ್ಯ ಅಂತ ಪ್ರತಿಪಾದಿಸ್ತಾರೆ. ಬಸವ ತತ್ವ ಪುನರುತ್ಥಾನಕ್ಕಾಗಿ ನಂದಿ ಆಧಾರಿತ ರೈತ ರಾಜಕೀಯ ಬಂದಿದೆ ಅನ್ನೋ ಸಂದೇಶವನ್ನ ಜನರಿಗೆ ಮುಟ್ಟಿಸೋ ಜವಾಬ್ದಾರಿ ವಿಜ್ಞಾನಿಗಳದ್ದು. ಮತ್ತೆ ಈ ವೈಜ್ಞಾನಿಕ ವಿಚಾರವನ್ನ ನಂದಿ ಕೂಗು ಅನ್ನೋ ಅಭಿಯಾನದ ಮೂಲಕ ಪ್ರಚಾರ ಮಾಡಲಾಗಿದೆ ಅಂತನೂ ದಾಖಲೆ ಹೇಳುತ್ತೆ.
ಹ್ಮ್ ಹಾಗಾದ್ರೆ ಧಾರ್ಮಿಕ ನಾಯಕರ ಪಾತ್ರವೇನು? ಅವರು ಹೇಗೆ ಬರ್ತಾರೆ ಈ ಚಿತ್ರಣದಲ್ಲಿ?
ಧಾರ್ಮಿಕ ನಾಯಕರದು ಒಂದು ವಿಶಿಷ್ಟ ಪಾತ್ರ. ಅವರು ಆಧುನಿಕ ಜಗತ್ತಿನಲ್ಲಿ ವಿಜ್ಞಾನಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ತಲೇ ಜನರನ್ನು ಭಾವನಾತ್ಮಕವಾಗಿ, ನೈತಿಕವಾಗಿ ರೆಡಿ ಮಾಡಬೇಕು. ಅಂದ್ರೆ ತಾವು ನಂಬಿದ ದೈವದ ಸಾಕ್ಷಿಯಾಗಿ ಯಾವುದೇ ಪಕ್ಷ ನೋಡದೆ ಕೇವಲ ನಂದಿ ಸಂತತಿ ಉಳಿವಿಗಾಗಿ ಮತ ಮೀಸಲಿಡಬೇಕು ಅನ್ನೋ ಸಂಕಲ್ಪವನ್ನ ಜನರಿಂದ ಮಾಡಿಸ್ಬೇಕಂತೆ.
ಈ ಸಂಕಲ್ಪ ಯಾಕೆ ಇಷ್ಟು ಮುಖ್ಯ ಅಂತ ಹೇಳ್ತಾರೆ? ಇಷ್ಟು ಪ್ರಬಲವಾಗಿ ಯಾಕಿರಬೇಕು?
ಯಾಕಂದ್ರೆ ದಾಖಲೆ ಹೇಳೋ ಪ್ರಕಾರ ನಮ್ಮೆಲ್ಲರ ಭವಿಷ್ಯ ಅಕ್ಷರಶಃ ಈ ನಂದಿ ಸಂತತಿ ಮೇಲೆ ನಿಂತಿದೆ. ಇಂದು ನಾವು ಪಕ್ಷ, ಜಾತಿ ಎಲ್ಲ ಬಿಟ್ಟು ನಂದಿಗಾಗಿ ವೋಟ್ ಮಾಡಿ ಅದರ ಸಂತತಿ ಹೆಚ್ಚಿಸೋ ಪ್ರಯತ್ನ ಮಾಡಿಲ್ಲ ಅಂದ್ರೆ ಮುಂದೆ ಯಾವ ದೇವರು ನಮ್ಮನ್ನು ಕಾಪಾಡಕ್ಕಾಗಲ್ಲ ಅನ್ನೋ ಒಂದು ಗಂಭೀರ ಎಚ್ಚರಿಕೆಯನ್ನ ಜನರಿಗೆ ಮುಟ್ಸೋದು ಅವರ ಕೆಲಸ.
ಓಹೋ, ಸರಿ. ಈಗ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು ಇವರೆಲ್ಲರ ಜವಾಬ್ದಾರಿಗಳ ನಂತರ ರಾಜಕೀಯ ನಾಯಕರ ಪಾತ್ರ ಏನು?
ಹಾ, ಅವರ ಪಾತ್ರ ತುಂಬಾನೇ ನೇರವಾಗಿದೆ. ಉಳಿದವರೆಲ್ಲ ತಮ್ಮ ಜವಾಬ್ದಾರಿ ಮಾಡಬೇಕಾದ್ರೆ ರಾಜಕೀಯ ನಾಯಕರು ಸಹ ಒಂದು ಸ್ಪಷ್ಟವಾದ ಭರವಸೆ ಕೊಡಬೇಕು. ಅಂದ್ರೆ ನಾವು ಅಧಿಕಾರಕ್ಕೆ ಬಂದ್ರೆ ನಂದಿ ಸಂತತಿಯನ್ನ ಹೆಚ್ಚಿಸೋಕ್ ಬೇಕಾದ ಕಾನೂನು ಯೋಜನೆಗಳನ್ನ ಖಂಡಿತ ತರ್ತೀವಿ ಅಂತ ಹೇಳಿ ಮತ ಕೇಳಬೇಕು.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಇದನ್ನ ಬರೀ ಒಂದು ಎಲೆಕ್ಷನ್ ಪ್ರಾಮಿಸ್ ತರ ನೋಡ್ತಾ ಇಲ್ಲ, ಇದನ್ನ ಬಸವತತ್ವ ಮತ್ತು ಕಾಯಕತತ್ವದ ಅನುಷ್ಠಾನ ಅಂತಲೇ ಹೇಳ್ತಿದ್ದಾರೆ ಅಲ್ವಾ?
ಖಂಡಿತವಾಗಿಯೂ. ನಂದಿ ಕೃಷಿ ಮೂಲಕ ಪಂಚಮಹಾಭೂತಗಳನ್ನ ಶುದ್ಧಲಾಗಿ ಇಟ್ಕೊಡೋದು ಅದು ಬಸವತತ್ವ ಪಾಲನೆ. ಹಾಗೇನೆ ನಂದಿ ಕೃಷಿಯಿಂದ ಬಹಳಷ್ಟು ಜನರ ಕಾಯಕವನ್ನ ರಕ್ಷಿಸೋದು ಅದು ಕಾಯಕತತ್ವದ ಪಾಲನೆ. ಸೊ ಇದನ್ನ ಒಂದು ತಾತ್ವಿಕ ಬದ್ಧತೆಯಾಗಿ ಕೂಡ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ನಂದಿ ಆಧಾರಿತ ರೈತ ರಾಜಕೀಯ ಅನ್ನೋದು ನಂದಿ ಮತ್ತೆ ಅದರ ಮೂಲಕ ಸಾಂಪ್ರದಾಯಿಕ ಕೃಷಿ ಉಳಿಸೋಕೆ ಒಂದು ಆಮ್, ಬಹುಮುಖಿ ಕಾರ್ಯತಂತ್ರ ಅಂತ ಹೇಳ್ಬೋದಾ?
ಇದರಲ್ಲಿ ಎಂದರೂ ರೈತರು, ವಿಜ್ಞಾನಿಗಳು, ಧಾರ್ಮಿಕ ಮುಖಂಡರು, ರಾಜಕಾರಣಿಗಳು ಒಟ್ಟಾಗಿ ರಾಜಕೀಯ ಪ್ರಕ್ರಿಯೆ ಮೂಲಕನೇ ಒಂದು ಪರಿಹಾರ ಕಂಡುಹಿಡಿಬೇಕು ಅನ್ನೋ ಕರೆಯದು. ಇದು ಬರೀ ಆರ್ಥಿಕ ಅಥವಾ ಕೃಷಿ ವಿಚಾರ ಅಲ್ಲ, ಇದಕ್ಕೊಂದು ಆಳವಾದ ಸಾಂಸ್ಕೃತಿಕ, ತಾತ್ವಿಕ ನೆಲೆಗಟ್ಟಿದೆ. ಹೌದು, ಖಂಡಿತ. ಕೊನೆಗೆ ಯೋಚನೆ ಮಾಡಬೇಕಾದ ಒಂದು ವಿಷಯ ಏನಂದ್ರೆ, ನಮ್ಮ ಆಹಾರ, ನಮ್ಮ ಸಂಸ್ಕೃತಿ, ನಮ್ಮ ನಂಬಿಕೆಗಳು ಮತ್ತೆ ನಮ್ಮ ರಾಜಕೀಯ ವ್ಯವಸ್ಥೆ ಇವೆಲ್ಲ ಒಂದಕ್ಕೊಂದು ಎಷ್ಟು ಆಳವಾಗಿ ಬೆಸೆದುಕೊಂಡಿವೆ ಅನ್ನೋದನ್ನ ಈ ಚರ್ಚೆ ತೋರಿಸುತ್ತೆ. ಈ ಸಂಕೀರ್ಣವಾದ ಸಂಬಂಧಗಳನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನವೇ ಒಂದು ದೊಡ್ಡ ಸವಾಲು, ಮತ್ತೆ ಇಂದಿನ ಅಗತ್ಯನೂ ಹೌದು.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.